ಹೆಬ್ಬುಲಿಯ ಗರ್ಜನೆಗೆ ಬಾಕ್ಸ್ ಆಫೀಸ್ ಗಡಗಡ ಅಂತ ಇದೆ. ಮೊದಲ ವಾರದಲ್ಲೇ ಸುಮಾರು 30 ಕೋಟಿ ಬಾಚಿದ್ದ ಹೆಬ್ಬುಲಿ ಈಗ 18 ದಿನಗಳಲ್ಲಿ 50 ಕೋಟಿ ಗಡಿ ದಾಟಿದೆಯಂತೆ. ಈ ಮೂಲಕ ಅತಿ ವೇಗವಾಗಿ 50 ಗಳಿಸಿದ kannada ದ ಮೊಟ್ಟ ಮೊದಲ ಚಿತ್ರ ಇದಾಗಿದೆ. ಇನ್ನು ಹೆಬ್ಬುಲಿ 30 ದಿನದ ಕಲೆಕ್ಷನ್ ಎಷ್ಟಪ್ಪಾ ಅಂದ್ರೆ ಸರಿಸುಮಾರಾಗಿ 68 ಕೋಟಿ ಕಲೆಕ್ಷನ್ ಮಾಡಿ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆದಿದೆ. ಕಲೆಕ್ಷನ್ ಬಗ್ಗೆ sudeep ಅವರು ಹೇಳಿದ್ದೇನಪ್ಪಾ ಅಂದ್ರೆ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಎಂದು ಅವರು ತಮ್ಮ Twitter ಮೂಲಕ ತಿಳಿಸಿದ್ದಾರೆ. sudeep ಅಭಿನಯದ ಹೆಬ್ಬುಲಿ ಫೆಬ್ರವರಿ 23ರಂದು ರಿಲೀಸ್ ಆಗಿತ್ತು. ಕೃಷ್ಣ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದರು. ಕ್ರೇಜಿ ಸ್ಟಾರ್ ರವಿಚಂದ್ರನ್, ಅಮುಲ್ ಪಾಲ್, ರವಿಶಂಕರ್ ಸೇರಿದಂತೆ ಹಲವಾರು ಈ ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಅರ್ಜುನ್ ಜನ್ಯ ಸಂಗೀತವಿದ್ದು ಈ ಚಿತ್ರವನ್ನ ಉಮಾಪತಿ ರಘುನಾಥ್ ನಿರ್ಮಾಣ ಮಾಡಿದ್ರು. ಇನ್ನು ಕಿಚ್ಚ ಸುದೀಪರ ಅಭಿನಯದ ಈ ಹೆಬ್ಬುಲಿ ಚಿತ್ರ ಸಾಕಷ್ಟು ಹೊಸ ಇತಿಹಾಸವನ್ನ, ಹೊಸ ದಾಖಲೆಗಳನ್ನ ಸೃಷ್ಟಿಸಿ ಹಳೆಯ ಎಲ್ಲ ದಾಖಲೆಗಳನ್ನ ಚಿಂದಿ ಚಿಂದಿ ಮಾಡಿದೆ. ಸುದೀಪರ ಅಭಿನಯಕ್ಕೆ ಎಲ್ಲರೂ ಮಾರು ಹೋಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.